ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂಥರ ವೈರಲ್ ನ್ಯೂಸ್ ಯಾವುದದು? ಅದು ಡಿಸೆಂಬರ್ ಐದರಂದು ಹಾಸನದಲ್ಲಿ ನಡೆಯಲಿರುವ ಸಿದ್ದರಾಮಯ್ಯ ಬೆಂಬಲಿಗರ ಅಹಿಂದ, ಒಂದು ರೀತಿಯಲ್ಲಿ ಅಹಿಂದ ಸಮಾವೇಶ. ಇದು ಎರಡು ದಿನಗಳಿಂದ ಚರ್ಚೆಗೆ ಗ್ರಾಸ, ಒಂದು ಎರಡೂ ಅಲ್ಲ, ಇನ್ನೂ ಜಾಸ್ತಿ ದಿನದಿಂದ ನಡೀತಾ ಇದೆ. ಈ ಒಂದು ಸಮಾವೇಶವನ್ನು ವ್ಯವಸ್ಥೆ ಮಾಡಿದಾಗ ಎಸ್ ಸಿದ್ದರಾಮಯ್ಯನವರು ಏನು ಮೂರು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿದ್ರು, ಅದರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಿ ಆಗಿ ಅವರ ನಾಯಕತ್ವದಲ್ಲಿ ಗೆದ್ದಿರುವುದರಿಂದ ಈ ಒಂದು ಸಮಾವೇಶವನ್ನು ವ್ಯವಸ್ಥೆಗೊಳಿಸಲಾಗಿದೆ ಅನ್ನುವ ಮಾತುಗಳು ಕೇಳಿಬರ್ತಾರೆ. ಆದರೆ ಇಡೀ ವ್ಯವಸ್ಥೆ ಏನು ಹಾಸನದಲ್ಲಿ ನಡೀತಾ ಇದೆ, ಅಲ್ಲಿ ಬ್ಯಾನರ್ಗಳು ಇನ್ನೊಂದು ಪ್ರತಿಯೊಂದು ಏನು ಸಿದ್ಧ ಆಗ್ತಾ ಇದೆ, ಅದು ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷವನ್ನು ಇದರಿಂದ ಪ್ರತ್ಯೇಕವಾಗಿ ಇರಿಸಿತ್ತು. ಸೊ ಈ ರಾಜ್ಯ ಸರ್ಕಾರದ ಮಂತ್ರಿಗಳಿದ್ರು, ಅದರಲ್ಲಿ ರೇವಣ್ಣ ಸಾರಿ ಅವ್ರು ರಾಜಣ್ಣ ಇದ್ರು, ಮಾದೇವಪ್ಪ ಇದ್ರು, ಇವರೆಲ್ಲರೂ ಇದ್ದಾರೆ ಈಗ. ಆದರೆ ವೇದಿಕೆಯಲ್ಲಿ ಬ್ಯಾನರ್ ಮಾತ್ರ ಇದು ಕಾಂಗ್ರೆಸ್ ಪಕ್ಷದ ಬ್ಯಾನರ್ ಅಲ್ಲ. ಈ ಬಗ್ಗೆ ಯಾಕೆ ಏನು ಅನ್ನುವ ಚರ್ಚೆಗಳೆಲ್ಲ ನಡೀತಾ ನಡೀತಾ ಹೋಯಿತು. ಅದಾದ್ಮೇಲೆ ನಿನ್ನೆ ಒಂದು ಬೆಳವಣಿಗೆ ನಡೀತು. ಏನು ಅಂದರೆ ಒಂದು ಸುದ್ದಿ ಹೊರಗಡೆ ಬಂತು. ಸೊ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಪಕ್ಷದ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ಏನು, ಹಾಸನದಲ್ಲಿ ಡಿಸೆಂಬರ್ ಐದರಂದು ನಡೆಯಲಿರುವ ಸಿದ್ದರಾಮಯ್ಯ ಅಭಿನಾ ಅಭಿಮಾನಿಗಳ ಈ ಸಮಾವೇಶ ಏನಿದೆ ವ್ಯವಸ್ಥೆಗೊಳಿಸಿದೆ, ಇದು ಪಕ್ಷದ ಚಿಹ್ನೆ ವೇದಿಕೆಯಲ್ಲಿ ನಡಿಬೇಕು, ಇದು ರಾಂಗ್ ಮೆಸೇಜ್ ಹೋಗುತ್ತೆ, ಇಂಥ ಸೂಚನೆಯನ್ನು ಸಿದ್ದರಾಮಯ್ಯವರು ತಲುಪಿಸ್ಬೇಕು ಅನ್ನೋದು ಈ ಪತ್ರದ ಸಾರಾಂಶ ಅಂತ ಹೇಳ. ನಿನ್ನೆ ಆ ಪತ್ರ ಬಂತು, ಅದು ಯಾಕೆ ಲೀಕ್ ಆಯಿತು ಗೊತ್ತಿಲ್ಲ ನನಗೆ. ಒಂದನೇದಾಗಿ ಆ ಪತ್ರ ಏನಿದೆ, ಆ ಪತ್ರದಲ್ಲಿ ಯಾರೂ ಹೆಸರಿಲ್ಲ ಅನ್ನುವ ಸುದ್ದಿ ಕೂಡ ಇದೆ. ಅದು ಎಷ್ಟರ ಮಟ್ಟಿಗೆ ನಿಜ ಗೊತ್ತಿಲ್ಲ, ಯಾಕಂದರೆ ಪತ್ರದಲ್ಲಿ ಇಂಥ ಒಂದು ಪತ್ರದಲ್ಲಿ ಹೆಸರು ಇದೆಯೇ ಇಲ್ವೇ, ಹೆಸರಿದ್ರೆ ಅವ್ರು ಯಾರು, ಅವರು ನಿಜವಾಗಿ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರೇ ಹೌದೇ ಅಲ್ವೇ ಗೊತ್ತಿಲ್ಲ. ಆದರೆ ಮಾಧ್ಯಮಗಳು ತಕ್ಷಣ ತಗೊಂಡು ಇದನ್ನು ಸಿದ್ದರಾಮಯ್ಯ ಗುಂಪು ಮತ್ತು ಡಿ ಕೆ ಶಿವಕುಮಾರ ಗುಂಪು ಅಂತ ಒಂದು ಡಿವೈಡ್ ಅನ್ನು ಮಾಧ್ಯಮ ಮಾಡುತ್ತೆ. Always media is waiting. So ಮಾಧ್ಯಮ ಸಿ ಬಹುಮಟ್ಟಿಗೆ ಅವರು ವಿರೋಧ ಪಕ್ಷಗಳ ವಿರೋಧ ಪಕ್ಷ ಮಾಧ್ಯಮ, ನಾಟ್ ವಿರೋಧ ಪಕ್ಷಗಳ ವಿರೋಧ ಪಕ್ಷ, ಪ್ರತಿಪಕ್ಷಗಳ ಪ್ರತಿಪಕ್ಷ. ಸೊ ಆಲ್ವೇಸ್ ಮಾಧ್ಯಮ ಈಗ ಇತ್ತೀಚಿನ ಬೆಳವಣಿಗೆ ಅದು, ಅಥವಾ ಕಾಂಗ್ರೆಸ್ನ ವಿರೋಧಿ ಪಕ್ಷ, ಕಾಂಗ್ರೆಸ್ಸನ್ನು ವಿರೋಧ. ಎನಿವೆ ಈ ಸುದ್ದಿ ಬಂತು, ಎಲ್ಲ ಆಯಿತು. ಸೊ ಆದಮೇಲೆ ನನಗೆ ಕುತೂಹಲ ಅನಿಸಿದ್ದು, ಇದನ್ನು ಹೊರಗೆ ಹಾಕಿದವ್ರು ಯಾರು, ಯಾಕೆ ಗೊತ್ತಿಲ್ಲ. ಆದರೆ Congress high high command intervened. So ಈ ಸುದ್ದಿ ಹೊರಗೆ ಬರುವುದಕ್ಕೂ ಕಾಂಗ್ರೆಸ್ ವರಿಷ್ಠರು ಇದರಲ್ಲಿ ಮಧ್ಯಪ್ರವೇಶಿಸುವುದಕ್ಕೆ ಏನಾದ್ರು ಸಂಬಂಧ ಇದೆಯಾ ಅಂತ ಕೇಳಿದ್ರೆ ಇದ್ದೇ ಇರುತ್ತೆ. ಇಲ್ಲದಿದ್ರೆ ಸುದ್ದಿಗಳು ಸುಮ್ಮನೆ ಬರಲ್ಲ. ಯಾವತ್ತೂ ಕೂಡ ನ್ಯೂಸ್ಗಳಿರ್ತವಲ್ಲ, ನ್ಯೂಸು ಹೊರಗೆ ಬರುವುದಕ್ಕೂ ಒಂದು ಕಾರಣ ಇರುತ್ತೆ, ನ್ಯೂಸನ್ನು ಹೊರಗೆ ಬರದಂತೆ ನೋಡಿಕೊಳ್ಳುವುದಕ್ಕೂ ಒಂದು ಕಾರಣ ಇರುತ್ತೆ, ಅದರಿಂದ ಜನಗಳಿರ್ತಾರೆ. ಸೊ ಎನಿವೆ, ಅದಾದ ಮೇಲೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ಒಂದು ಸೂಚನೆ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಈಗ ಮುಖ್ಯಮಂತ್ರಿಗಳು ಡೆಲ್ಲಿಲಿದ್ದಾರೆ, ಉಪಮುಖ್ಯಮಂತ್ರಿಗಳು ಡೆಲ್ಲಿ ಇದ್ದಾರೆ. ಸೊ ಆ ಸೂಚನೆ ಏನು? ಒಂದು, ಕಾಂಗ್ರೆಸ್ ಚಿಹ್ನೆಯನ್ನ ಬಳಸಿ. ಸಿದ್ದರಾಮಯ್ಯನವರು ಅವರ ಅಭಿಮಾನಿಗಳು ಯಾವುದೇ ಕಾಂಗ್ರೆಸ್ ಚಿಹ್ನೆಯನ್ನಾಗಲಿ ಇನ್ನೊಂದಾಗಲಿ ಬಳಸಲಿಲ್ಲ, ಪಕ್ಷದ ಹೆಸರು ಅನ್ನೋದು ದೂರು. ಸೊ ಈ ಕಾರಣದಿಂದ ಕಾಂಗ್ರೆಸ್ ಚಿಹ್ನೆಯನ್ನು ಬಳಸಿ, ಕಾಂಗ್ರೆಸ್ ವೇದಿಕೆ ಮತ್ತು ನಿಮ್ಮ ಅಭಿಮಾನಿಗಳೇ ಇರ್ತಾರೆ, ಇಬ್ಬರು ಸೇರ್ ಮಾಡಲಿ, ಅದ್ರ ಜೊತೆಗೆ ಉಳಿದವ್ರನ್ನೆಲ್ಲ ಇನ್ವಾಲ್ವ್ ಮಾಡ್ಕೊಳ್ಳಿ. ಕೇವಲ ನಿಮ್ಮ ಅಭಿಮಾನಿ ಸಚಿವರುಗಳು ಮಾತ್ರ ಅಲ್ಲ, it wrong message will go, ಇದು ರಾಂಗ್ ತಪ್ಪು ಸಂದೇಶ ಹೋಗುತ್ತೆ. ಆ ಕಾರಣಕ್ಕಾಗಿ ಎಸ್ ನೀವು ಅವರನ್ನು ಇನ್ವಾಲ್ವ್ ಮಾಡ್ಕೊಳ್ಳಿ ಅಂತ. ಸೊ ಅದಕ್ಕೆ ಸಿದ್ದರಾಮಯ್ಯನವರು ಒಪ್ಪಿದರು ಅಂತ ಮಾಹಿತಿ. ಈಗಿನ ಮಾಹಿತಿ ಪ್ರಕಾರ Siddaramaiah told yes I have no issue, ನಾನು ನಮ್ಮ ಅಭಿಮಾನಿಗೆ ಹೇಳಿ ಹೇಳ್ತೀನಿ ಅಂತ. ಸೊ ಈಗೇನು ವೇದಿಕೆಯನ್ನು ಸಿದ್ಧಪಡಿಸಲಾಗ್ತಾ ಇದೆ, ವೇದಿಕೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬ್ಯಾನರ್ ಬರುತ್ತೋ ಅಥವಾ ಕಾಂಗ್ರೆಸ್ ಚಿಹ್ನೆ ಮಾತ್ರ ಎಲ್ಲೋ ಬರುತ್ತೋ ಅಥವಾ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಪಕ್ಷ ಅದರ ಜೊತೆಗೆ ಯು ಸಿ ಸಿದ್ದರಾಮಯ್ಯ ಅಭಿಮಾನಿಗಳ ಹೆಸರು ಬರುತ್ತೆ ಗೊತ್ತಿಲ್ಲ. ಸೊ ಯಾಕಂದರೆ ಇದರ ಹಿನ್ನೆಲೆ ಇದು ಏನು ಉದ್ದೇಶ ಅಂದರೆ, ಸಿದ್ದರಾಮೋತ್ಸವ ಏನು ಮಾಡಿ ಸಿದ್ದರಾಮಯ್ಯ ರಾಜಕೀಯ ಶಕ್ತಿಯನ್ನು ಪಡೆದಿದ್ರು, ಅದೇ ಮಾದರಿಯಲ್ಲಿ ಇಲ್ಲಿ ಮಾಡಲಾಗತ್ತೆ. ಅಂದರೆ ಸಿದ್ದರಾಮಯ್ಯ ವೀಕ್ ಆಗಿದ್ದಾರೆ, ಅವರಿಗೆ ರಾಜಕೀಯ ಶಕ್ತಿ ಬೇಕಾಗಿದೆಯಾ? ಯಾರಿಗೆ ಮೆಸೇಜ್ ಕೊಡುವುದಕ್ಕೆ ಈ ಸಂದೇಶ ಅಲ್ಲ ಈ ಸಮಾವೇಶ ನಡೀತಿದೆ? ಯಾಕಂದರೆ ಸಮಾವೇಶಗಳು ಸುಮ್ಮನೆ ನಡೆಯಲ್ಲ. ಚುನಾವಣಾ ಸಂದರ್ಭದಲ್ಲಿ ಜನಸಮುದಾಯವನ್ನು ಆಕರ್ಷಿಸುವುದಕ್ಕೆ, ಒಂದು ಚುನಾವಣೆಯಲ್ಲಿ ಒಂದು ಇಶ್ಯೂ ಎಮರ್ಜ್ ಮಾಡುವುದಕ್ಕೆ ಸಮಾವೇಶಗಳು ನಡೀತವೆ. ಆದರೆ ಈಗ ಚುನಾವಣೆ ಏನೂ ಇಲ್ಲ, ಆದ್ದರಿಂದ ಚುನಾವಣೆ ಅಲ್ಲ, ಸಿದ್ದರಾಮಯ್ಯನವರ ಅಭಿಮಾನಿಗಳು ನಡೆಸುತ್ತಿರುವ ಸಮಾವೇಶ. ಈಗ ಕಾಂಗ್ರೆಸ್ ಹೆಸರು ಬರಲಿ ಇನ್ನೊಂದು ಬರಲಿ, ಆದರೂ ಕೂಡ ಅದು ಸಿದ್ದರಾಮಯ್ಯನ ಅಭಿಮಾನಿಗಳು ಅಥವಾ ಅಹಿಂದ ಅಹಿಂದ ಮತ ಬ್ಯಾಂಕ್ ಏನಿದೆ ಅವರು ವ್ಯವಸ್ಥೆಗೊಳಿಸುವ, ಅದರ ನಾಯಕರು ವ್ಯವಸ್ಥೆಗೊಳಿಸುವ ಸಮಾವೇಶ. ಲಕ್ಷಾಂತರ ಜನ ಎಲ್ಲ ಕಡೆಯಿಂದ ಬಂದು ಸೇರ್ತಾರೆ ಅನ್ನುವ ಮಾಹಿತಿ ಇದೆ. ಆದರೆ ಈ ಸಮಾವೇಶವನ್ನು ಬೇಕಾಬಿಟ್ಟಿಯಾಗಿ ಮಾಡ್ತಿದ್ದಾರೆ ಅನ್ನೋ ನನ್ನ ಲಕ್ಷ ಕೋಟ್ಯಾಂತರ ರೂಪಾಯಿ ವೆಚ್ಚ ಆಗುತ್ತೆ ಅದು. ಸೊ ಈಗ ಸರ್ಕಾರ ಇದ್ದಾಗ ದುಡ್ಡಿರುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಕೋಟಿ ಎಲ್ಲ ಲೆಕ್ಕಕ್ಕಿರಲ್ಲ. ಆದರೆ ಯಾಕಿದು ಯಾರಿಗೆ ಸಂದೇಶ ಕೊಡುವುದಕ್ಕೆ ಹೊರಟಿದ್ದಾರೆ?
ಇದನ್ನು ಹಾಸನದಲ್ಲಿ ಮಾಡುವ ಮೂಲಕ ಯು ಸಿ that Devegowda ರು J D ಎಸ್ಗೆ ಸಂದೇಶ ಕೊಡೋದಕ್ಕಾಗಿ ವ್ಯವಸ್ಥೆಗೊಳಿಸಲಾಗ್ತಾ ಇದೆ ಅಂತ ಒಂದು ಮಾತಿದೆ. I don't believe that. ಒಂದು ಹಾಸನದಲ್ಲಿ ಸನ್ಮಾನ್ಯ ಸಚಿವರಾದ ರಾಜಣ್ಣ ಅವರು ಹಾಸನದ ಇನ್ಚಾರ್ಜ್ ಇದ್ದಾರೆ. ಅವರು ಸಿದ್ದರಾಮಯ್ಯನವರಿಗೆ ಹತ್ತಿರವಾದವರು. ಅವರು ಮಾದೇವಪ್ಪ ಎಲ್ಲ ಸೇರಿ ಇದನ್ನು ವ್ಯವಸ್ಥೆ ಮಾಡಿದ್ದು. ಸಿದ್ದರಾಮಯ್ಯ ಆಗಿದ್ರೆ ಯಾಕೆ ಸಿದ್ದರಾಮಯ್ಯನವ್ರ ಜೊತೆ ಚರ್ಚಿಸಿ ಅವರ ಒಪ್ಪಿಗೆ ಪಡೆದೇ ಮಾಡಿರ್ತಾರೆ, ಅಥವಾ ಸಿದ್ದರಾಮಯ್ಯನವ್ರದ್ದು ಒಂದು ಥಿಂಕ್ ಟ್ಯಾಂಕ್ ಅವ್ರ ಸುತ್ತಮುತ್ತ ಇರೋರೆಲ್ಲ ಹೇಳಿ ಇಂಥ ಸಮಾವೇಶ ಮಾಡಬೇಕು ಅಂತ ತೀರ್ಮಾನಕ್ಕೆ ಬಂದಿರ್ತಾರೆ. ಯಾಕದು? ವಸ್ತುಸ್ಥಿತಿಯನ್ನು ನೋಡೋಣ. ಒಂದು, ಸಿದ್ದರಾಮಯ್ಯನವರಿಗೆ ರಾಜಕೀಯ ಚಾಲೆಂಜ್ ಬೇರೆ ಬೇರೆ ರೀತಿ ಇದೆ. ಒಂದು ಪಕ್ಷದ ಒಳಗಡೆ ಇರುವ ಚಾಲೆಂಜಸ್ಸು, ಒಂದು ಪಕ್ಷದ ಹೊರಗಡೆ ಇರುವ ಚಾಲೆಂಜಸ್ಸು. ಈ ಪಕ್ಷದ ಹೊರಗಡೆಯ ಚಾಲೆಂಜಸ್ ಈ ಮೂಡ ಗೀಡ ಇತ್ಯಾದಿ ಬಂದ ಮೇಲೆ ಉಂಟಾದಂಥ ಚಾಲೆಂಜಸ್ಸು. ಪಕ್ಷದ ಒಳಗಡೆ ಚಾಲೆಂಜಸ್ಸು, ಸೊ ನಾಯಕತ್ವದ ಪ್ರಶ್ನೆ ಇದೆ, ಬೇರೆ ಬೇರೆ ಅದಕ್ಕೆ ಆಯಾಮಗಳಿವೆ. ಇದರಲ್ಲಿ ಅರ್ಥ ಮಾಡಿಕೊಳ್ಬೇಕಾದ್ದು ಅಂದರೆ ಕಾಂಗ್ರೆಸ್ ಹೈಕಮಾಂಡ್. ಕಾಂಗ್ರೆಸ್ ಹೈಕಮಾಂಡ್ಗೆ ಯಾರಾದರೂ ಬಹಳ ಹತ್ರ ಅಂತಂದರೆ ಅವರು D K Shivakumar, not Siddaramaiah. ಆದರೆ ಸಿದ್ದರಾಮಯ್ಯ ಕಾಂಗ್ರೆಸ್ ಹೈಕಮಾಂಡ್ಗೆ ಭಯವನ್ನು ಉಂಟು ಮಾಡಿದ ನಾಯಕ. ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರ ಪರವಾಗಿ ಅವರ ಅವರನ್ನ ಹೆದರುತ್ತೆ, ಯಾಕಂದರೆ ಅವರಿಗಿರುವ ಜನಶಕ್ತಿ, ಜನ ಬೆಂಬಲ, ಅಹಿಂದ ವೋಟ್ ಬ್ಯಾಂಕ್. ಆದರೆ ಅವರಿಗೆ ಅತ್ಯಾಪ್ತರು ನೀವು ಕಾಂಗ್ರೆಸ್ಗೆ ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಅಂದರೆ ಡಿ ಕೆ. ಯಾಕೆಂದ್ರೆ he can handle the certain situation. ಕೆಲವು ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ ಪಕ್ಷದ ಟ್ರೆಜರಿಯಾಗಿ ಕೆಲಸ ಮಾಡಬಲ್ಲರು, ಹಣವನ್ನು ವೆಚ್ಚ ಮಾಡಬಲ್ಲರು, ಚುನಾವಣೆಯ ನಿರ್ವಹಣೆಯನ್ನು ಮಾಡಬಲ್ಲರು. ಚುನಾವಣೆ ನಿರ್ವಹಣೆಗೆ ಬಾರ್ಬಾರ ಆಯಾಮಗಳಿವೆ, ಅದು ನಾನು ಇಲ್ಲಿ ಹೇಳಕ್ಕೆ ಸಮಯ ಇಲ್ಲ ನನಗೆ. ಸೊ ಆ ಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ಗೆ ಡಿ ಕೆ ಶಿವಕುಮಾರ್ ಅಂದರೆ ತುಂಬ ಹತ್ತಿರ, ಸಿದ್ದರಾಮಯ್ಯ ಅಂದರೆ ಭಯ. ಸಿದ್ದರಾಮಯ್ಯನವರನ್ನು ಬಿಟ್ಟು ಏನು ಮಾಡೋಕ್ಕಾಗಲ್ಲ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ ಗೊತ್ತು. ಸೊ ಈ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರವರಿಗೆ ಒಂದು ಸಂದೇಶವನ್ನು ಕೊಡಬೇಕಾಗುತ್ತೆ. ಆಂತರಿಕವಾಗಿ ಪಕ್ಷದ ಯಾರು ವರಿಷ್ಠರಿದ್ದಾರೆ ಈಗ ಅವರಿಗೆ ಈ ಸಮಾವೇಶದ ಮೂಲಕ ಸಿದ್ದರಾಮಯ್ಯ ಒಂದು ಸಂದೇಶ ಕೊಡ್ತಾರೆ. ನನ್ನ ಅಹಿಂದ ಮತ ಬ್ಯಾಂಕ್ ಇನ್ನೂ ಗಟ್ಟಿಯಾಗಿದೆ, ಬಿ ಕೇರ್ಫುಲ್. ನಾನಿನ್ನೂ ಕೂಡ ಕರ್ನಾಟಕದಲ್ಲಿ ಜನನಾಯಕನಾಗಿದ್ದೇನೆ, ಬಿ ಕೇರ್ಫುಲ್. ನನ್ನ ಬದಲಾವಣೆ ಮಾಡುವ ಆಲೋಚನೆಯನ್ನ ನೀವು ತಕ್ಷಣ ಏನಾದರೂ ಮಾಡಿದರೆ ಹಗರಣಗಳ ಹೆಸರು ಇಟ್ಕೊಂಡು ಬಿ ಕೇರ್ಫುಲ್.
ಪಕ್ಷದ ಒಳಗಡೆ ಈ ಸಂದೇಶವನ್ನು ಕೊಡುವಂಥದ್ದು. ಅದರ ಜೊತೆಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಲ್ಲೂ ಕೂಡ ಸಿದ್ದರಾಮಯ್ಯನ ವಿರೋಧಿಗಳಿದ್ದಾರೆ, ಅವರಿಗೂ ಸಂದೇಶ ಕೊಡೋದು, ನಾನು ನಾನು ಶಕ್ತಿಮಾನ್ ಸಿದ್ದರಾಮಯ್ಯ, ನನಗೆ ಶಕ್ತಿ ಇದೆ, ನಾನು ಶಕ್ತಿಗುಂದಿಲ್ಲ ಅನ್ನುವ ಮೆಸೇಜನ್ನು ಪಕ್ಷದ ಒಳಗಡೆ ಕೊಡೋದು ಒಂದು ಪಾರ್ಟ್. ಇನ್ನೊಂದು ಪಾರ್ಟ್, ಸೊ ಏನು ಸದನ ಸ್ಟಾರ್ಟ್ ಆಗ್ತಾ ಇದೆ ಬೆಳಗಾವಿಯಲ್ಲಿ, ಅದು ಮೂಡ ಈ ಥರ ಈ ಥರ ಹಗರಣಗಳು, ನಾನದು ಹಗರಣ ಅನ್ನೋದು ನಾನು ಒಪ್ಪಲ್ಲ, ಅದಕ್ಕೆ whatever it may be, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಮೇಲೆ ಪ್ರತಿಪಕ್ಷಗಳು ನಡೆಸುವ ದಾಳಿಯನ್ನು ಎದುರಿಸೋದಕ್ಕೆ ಅದಕ್ಕೆ ಒಂದು ಶಸ್ತ್ರ ಸಜ್ಜಿತರಾಗಿ ಹೋಗುವಂಥದ್ದು. ಈ ಸಮಾವೇಶ ಅವರಿಗೆ ಒಂದು ಶಸ್ತ್ರಗಳನ್ನು ಕೊಡ್ತಾ ಹೋಗುತ್ತೆ. Yes, I mean powerful. ಯಾರಾದರೂ ಸನ್ಮಾನ್ಯ you see that J D S people ಏನಾದ್ರು ಅಟ್ಯಾಕ್ ಮಾಡಕ್ಕೆ ಬಂದರೆ, ರೇ ಮುಚ್ಕೊಂಡ್ರೆ ಇರಯ್ಯ, ಹಾಸನದಲ್ಲಿ ನೋಡಿದಿರಿ ಎಷ್ಟು ಜನ ಬಂದಿದ್ರಂತ ನಿಮ್ಮ ಯೋಗ್ಯತೆಗೆ ಅಂತ ಹೇಳ್ಬೋದು, ಅದು ಇರುತ್ತೆ. ಸೊ ಅದರ ಜೊತೆಗೆ ಅವರಿಗೆ ಸ್ವಲ್ಪ ಅಧೀರರಾಗಿದ್ದು ಅವ್ರ ಮೇಲೆ ಬಂದ ಆರೋಪಗಳಿಂದ. ಒಂದು ಮೂಡ ಹಗರಣ ಏನಿದೆ, ಆ ಮೂಡ ಹಗರಣ ಅನ್ನುವುದು ಅದು ಔಟ್ ಆಫ್ ಕಾಂಟೆಸ್ಟ್, ಅದು ಗೊತ್ತಿಲ್ಲದಿದ್ದಾಗ ಬೆಳೆದಿದೆ ಅಂತ ನಾನು ಅಂದರೆ ಯಾವುದಾದರೂ ಒಂದು ಹಗರಣ ನಡೆದಿದೆ ಅಂತ ಹೇಳೋದಾದರೆ ಅದಕ್ಕೆ political gain and financial gain ಅಂತಿರುತ್ತೆ, ಅಥವಾ ಗೇನ್ ಅನ್ನೋದ್ರಲ್ಲಿ ಅದಕ್ಕೆ ಡಿಫ್ರೆಂಟ್ ಇದೆ. ಸೊ ಸಿದ್ದರಾಮಯ್ಯನವರಿಗೆ ಇಲ್ಲಿ ಫೈನಾನ್ಸಿಯಲ್ ಗೇನ್ ಆಗಿದೆಯಾ ಅಂತ ಕೇಳಿದರೆ ಅದನ್ನ ಪ್ರೂವ್ ಮಾಡೋದಕ್ಕಾಗ್ತಿಲ್ಲ. ನೀವು ಇ ಡಿ ಏನಾದರೂ ಮಾಡೋದಿದ್ರೆ ಅದಕ್ಕೆ ಫೈನಾನ್ಸಿಯಲ್ ಆಸ್ಪೆಕ್ಟ್ ಏನಿದೆ ಅದು ಆ ಆಯಾಮದಲ್ಲಿ ಮಾತ್ರ ಇ ಡಿ ಏನಾದರೂ ಮಾಡೋಕ್ಕೆ ಸಾಧ್ಯ, ಇ ಡಿ ಕೆಲಸ ಅದು. ಅಂದರೆ ಈ ಹಗರಣ ತೆಗೆದುಕೊಳ್ಳುವುದರಲ್ಲಿ ಅದರಲ್ಲಿ ಇವನ್ ರಾಜಕೀಯ ಅವ್ರು ಇನ್ಫ್ಲೂಯೆನ್ಸ್ ಮಾಡಿದ್ರು ಅಂದರೆ ಇ ಡಿ ಎಷ್ಟರ ಮಟ್ಟಿಗೆ ಅದು ಹ್ಯಾಂಡಲ್ ಮಾಡೋದು I am my own doubts. E D ವ್ಯಾಪ್ತಿ ಅಂದರೆ ಈ ಒಂದು ಇಡೀ ಅವರ ಲ್ಯಾಂಡ್ ಸಂಬಂಧಪಟ್ಟಿದ್ದು ಎರಡು ಸಾವಿರದಿಂದ ಈ ಕಡೆ ಅದು ಬೆಳೆದು ಬಂದ ಬಗ್ಗೆ ಅದರಲ್ಲಿ ಸಿದ್ದರಾಮಯ್ಯನವ್ರ ಪಾತ್ರ ಏನು ಅದನ್ನು ಪ್ರೂವ್ ಮಾಡುವುದಕ್ಕೆ ಇ ಡಿ ಹೆಣಗಾಡ್ತಾ ಇದೆ. ಅಮಿತ್ ಶಾ ಆ್ಯಂಡ್ ಕಂಪ್ನಿ ಇವರು ಇಲ್ಲಿ ಇ ಡಿಯ ಮ್ಯಾನೇಜರ್ಗಳೇನಿದ್ದಾರೆ ಏನಾದರೂ ಮಾಡಿ ಸಿದ್ದರಾಮಯ್ಯನ ಸಿಕ್ಕಾಕ್ಸಿ ಅಂತ. ಇದುವರೆಗೆ ಸಿದ್ದರಾಮಯ್ಯನ ಸಿಕ್ಕಾಕ್ಸಕ್ಕೆ ಯಾಕೆ ಸಾಧ್ಯ ಆಗಿಲ್ಲ? ಇಡಿಗೆ ಸುಮ್ಮನೆ ಕೂತಿರ್ತಿದ್ರ, ಯಾತಾಕೊಂಡು ಹೋಗ್ಬಿಟ್ಟು ವಿಚಾರಣೆ ಆದ್ರೆ ಮಾಡಿ ಎಷ್ಟು ಜನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಏನು ಹೆದರ್ತಾರ ಅಮಿತ್ ಶಾ ಎಲ್ಲ ಪೊಲಿಟಿಕಲಿ? ಹೇಮಂತ್ ಸೊರೇನಿಗೆ ಮಾಡಿದ್ರು, ಇವನಿಗೆ ಯಾರಿಗೆ ಡೆಲ್ಲಿ ಕೇಜ್ರಿವಾಲ್ಗೆ ಮಾಡಿದ್ರು, ಏನು ಸಿದ್ದರಾಮಯ್ಯ ಯಾತಾಕೊಂಡು ಹೋಗತ್ಲಾಗ.
ಏನೂ ಇಲ್ಲ, ಹೊರಗಡೆ ಬರಲಿ, ಒಂದು ನಾಲ್ಕು ತಿಂಗಳು ಇರಲಿ ಅಂತ ಮಾಡ್ತಿದ್ರು ಅವರು. ಅದನ್ನೇ ಮಾಡೋದು ಅವರು. ರಾಜಕೀಯ ವಿರೋಧಗಳನ್ನ ಬಡಿಯೋದು, ತಗೊಳ್ಳೋಗೋದು, ಜೈಲಿಗೆ ಹಾಕ್ಸೋದು. ಸೊ ಕೆಲವು ಕಾಲದ ನಂತರ ಪ್ರೂವ್ ಮಾಡೋಕ್ಕಾಗಲ್ಲ, ನ್ಯಾಯಾಲಯ ಇದೆ ಈ ದೇಶದಲ್ಲಿ, ನ್ಯಾಯಾಂಗ ವ್ಯವಸ್ಥೆ ಇದೆ, ಬಿಡುಗಡೆ ಮಾಡ್ತಾರೆ, ಬರೋದು. ಅಷ್ಟೊತ್ತಿಗೆ ಅವ್ರನ್ನ ಮುಗ್ಸೋಕೆ ಟ್ರೈ ಮಾಡೋದು. ಸೊ ಸಿದ್ದರಾಮಯ್ಯನವ್ರನ್ನ is a powerful leader, ಯಾರು ಮಾಡಿ ಮಾಡಿಬಿಡ್ಬೋದಾಗಿತ್ತು, ಯಾಕೆ ಮಾಡ್ತಾ ಇಲ್ಲ? ಅದು ಸಿಗ್ತಾ ಇಲ್ಲ ಮೂಡದಲ್ಲಿ. ಏನು ಪ್ರಾಬ್ಲಮ್ ಅದು ಇಡೀ ಸಿಗ್ತಾ ಇಲ್ಲ. ಯಾರ್ಯಾರನ್ನೋ ಕಂಡು ಡ್ರಿಲ್ ಮಾಡ್ತಿದ್ದಾರೆ. ಅವ್ರು ಯಾರು ಕೂಡ ಸಿದ್ದರಾಮಯ್ಯ ನಮ್ಮ ಮೇಲೆ ಪ್ರಭಾವ ಬೀರಿದ್ರು, ಸಿದ್ದರಾಮಯ್ಯ ದುಡ್ಡು ಕೊಟ್ಟರು, ದುಡ್ಡು ಕೊಟ್ಬಿಟ್ಟು ಐವತ್ತು ಐವತ್ತು ಅನುಪಾತದಲ್ಲಿ ತಗೊಂಡ್ರು, ಯಾವ್ದನ್ನೂ ಕೊಡೋಕ್ಕಾಗ್ತಾ ಇಲ್ಲ. ಅದೇ ಸಿದ್ದರಾಮಯ್ಯ ಹೆದರಿದ್ದಾರೆ. ಮನುಷ್ಯನಿಗೆ ಮೂಲಭೂತವಾಗಿ ಅದೇ ಅಲ್ವಾ? ಅವರ ರಾಜಕೀಯ ಬದುಕಿನ ಈ ಸುದೀರ್ಘ ಕಾಲದಲ್ಲಿ ನಾಲ್ಕು ದಶಕಗಳ ನಂತರ ಅವರ ಮೇಲೆ ಬಂದ ಆರೋಪ ಅವರನ್ನ ಅಧೀರನ್ನ ಮಾಡಿ. ಭ್ರಷ್ಟಾಚಾರ ಮಾಡಿರ್ತಾರೋ ಬಿಡ್ತಾರೋ ಬೇರೆ, ಆದರೆ ಭ್ರಷ್ಟಾಚಾರದ ಆರೋಪ ಏನಿದೆ ಅದು ಒಬ್ಬರನ್ನ ಭಯಗ್ರಸ್ತನಾಗಿ ಮಾಡುತ್ತೆ. ಅವ್ರಿಗೆ ಗೊತ್ತಿದೆ ಇಡೀ ಗಿಡಿ ಹೆಂಗೆ ಕೆಲಸ ಮಾಡ್ತಾರೆ, ಅದಕ್ಕೆ ಇನ್ನಷ್ಟು ಭಯಗ್ರಸ್ತನಾಗಿ ಮಾಡಿದೆ. ಆ ಕಾರಣಕ್ಕೆ ಅವರು ಟೆಂಪಲ್ ರನ್ನು ಪ್ರಾರಂಭಿಸಿದ್ದಾರೆ, ದೇವರು ಇದಕ್ಕೆ ಹೋಗಿದ್ದಾರೆ. ಆದರೆ ಈ ಒಂದು ಉಪಚುನಾವಣೆಯ ನಂತರ ಅವರು ಈ ಸಮಾವೇಶವನ್ನು ನಡೆಸುವ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮೆಸೇಜನ್ನು ಕೊಡ್ತಾರೆ. ಅಮಿತ್ ಶಾಗೆ, ಮೋದಿಯವರಿಗೊಂದು ಮೆಸೇಜ್ ಕೊಡ್ತಾರೆ, ಕರ್ನಾಟಕದಲ್ಲಿ ನನ್ನ ಜನ ಬೆಂಬಲ ಇಷ್ಟಿದೆ ನೋಡಿ, ಅಹಿಂದ ಸಮುದಾಯ ನನ್ನ ಎದುರು ನಿಂತಿದೆ ನೋಡಿ. ನಾನು ಆ್ಯಕ್ಚುಲಿ ಪಕ್ಷವನ್ನು ಬಿಟ್ಟು ಮಾಡಿ ಆ ಮೆಸೇಜ್ ಕೊಡಬೇಕು ಅಂತಿದ್ರು ಅವರು, ಆದರೆ ಹೈಕಮಾಂಡ್ ಎಂಟ್ರಿ ಮಾಡಿ ಅಹಿಂದ, ಇಡೀ ಅಹಿಂದ ನನ್ನ ಜೊತೆಗಿದೆ. ಪಕ್ಷದ ಕಾರ್ಯಕ್ರಮ ಆದರೆ ಅದರ ಎಫೆಕ್ಟ್ ಬೇರೆ ರೀತಿ ಇರುತ್ತೆ. ಪಕ್ಷದ ಕಾರ್ಯಕ್ರಮದ ಕಡೆ ದಟ್ ಬೇರೆ, ಓ ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂತ. ಅದು ಸಿದ್ದರಾಮಯ್ಯನಿಗೆ ಇಷ್ಟ ಇರಲಿಲ್ಲ. ಪಕ್ಷವನ್ನು ಮೀರಿ ನನಗೆ ಜನ ಬೆಂಬಲ ಇದೆ ಅನ್ನೋದನ್ನು ತೋರಿಸ್ಬೇಕು ಅಂತ ಹೊರಟಿದ್ರು. ಬಟ್ ಹೈಕಮಾಂಡ್ ಇಂಟರ್ವ್ಯೂ, ಯಾರೋ ಅನಾಮಧೇಯರು ಇನ್ಯಾರೋ ಪತ್ರ ಬರೆದು ಅದನ್ನು ಕಾಂಗ್ರೆಸ್ಸಿಗೆ ಸೇರಿಸ್ಬಿಟ್ರು. ಈ ಆ ಎಫೆಕ್ಟ್ ಇರಲ್ಲ ಅವರಿಗೆ. I will tell you, ಅವರು ಪಕ್ಷವನ್ನು ಬಿಟ್ಟು ಮಾಡಿದರೆ ಹೆಚ್ಚು ಎಫೆಕ್ಟಿವ್ ಆಗಿರುತ್ತೆ, whatever it may be. ಆದರೆ ಈ ಮೆಸೇಜ್, ಸಂದೇಶವನ್ನು ಕೊಡುವುದು ಅವ್ರ ಉದ್ದೇಶ. ಅಮಿತ್ ಶಾಗೆ, ಮೋದಿ ಅವರಿಗೆ, ಕರ್ನಾಟಕದಲ್ಲಿ ನೀವು ಏನಾದರೂ ಆಟ ಆಡಕ್ಕೆ ಹೋದರೆ, ನನ್ನನ್ನು ವಿಚಾರಣೆ ಕರೆದು ಏನೋ ಮಾಡಕ್ಕೆ ಹೋದರೆ ಕರ್ನಾಟಕದ ಜನ ಎದ್ದು ನಿಲ್ತಾರೆ ಅನ್ನುವ ಸಂದೇಶ ಕೊಡಬೇಕು. ಆ ಮಾತನ್ನು ಹೇಳಿದ್ದಾರೆ ಅವರು. ಈ ಮೂಡ ಬಂದಮೇಲೆ ಹಲವು ಭಾಷಣಗಳಲ್ಲಿ ನಿಮ್ಮ ಬೆಂಬಲ ಇರೋವರೆಗೆ ನಾನು ಇರ್ತೀನಿ, ನನ್ನ ಮುಗ್ಸೋಕೆ ನೋಡ್ತಿದ್ದಾರೆ, ಬಿ ಕೇರ್ಫುಲ್, ನೀವು ನನ್ನ ಜೊತೆಗಿರಿ, ಈ ರೀತಿಯ ಸಂದೇಶಗಳನ್ನ ಸಿದ್ದರಾಮಯ್ಯ ಆಗಾಗ ಆಗಾಗ ಕೊಡ್ತಾ ಇದ್ದಾರೆ. ಅದರದ ಒಂದು ಅಲ್ಟಿಮೇಟ್ ಆದ ಒಂದು ಸಂದೇಶವನ್ನು ಅವರು ಈ ಒಂದು ಹಾಸನದ ಸಮಾವೇಶದ ಮೂಲಕ ನೀಡ್ತಾ ಇದ್ದಾರೆ ಇಬ್ಬರಿಗೂ. ನನಗೆ ಜನ ಬೆಂಬಲ ಇದೆ, ಜನ ಇದ್ದಾರೆ, ನೀವೇನಾದರೂ ನನ್ನ ವಿರುದ್ಧ ಏನಾದರೂ ಮಾಡಕ್ಕೆ ಹೋದರೆ ಪಾಲಿಟಿಕಲಿ it is suicidal, ಇದು ಆತ್ಮಘಾತುಕವಾದದ್ದು ನಿಮಗೆ. ಕರ್ನಾಟಕದ ಅಹಿಂದ ಸಮುದಾಯ ಎದ್ದು ನಿಲ್ಲುತ್ತೆ, ಪಾಲಿಟಿಕಲಿ ನಾಶ ಆಗೋಗ್ತೀರಿ, ಕರ್ನಾಟಕದಲ್ಲಿ ಬಿ ಜೆ ಪಿ ಮುಳುಗೋಗುತ್ತೆ. ಅದೇ ಮೂರು ಲೋ ಉಪಚುನಾವಣೆ ತೋರಿಸ್ಕೊಟ್ಟಿದ್ದೆ, ಅದಕ್ಕಾಗಿ ಬಿ ಕೇರ್ಫುಲ್.
ಸೊ ಈ ಸಂದೇಶವನ್ನು ಕೊಡುವ ಉದ್ದೇಶದಿಂದ ಅವರು ಈ ಒಂದು ಸಮಾವೇಶವನ್ನು ವ್ಯವಸ್ಥೆ ಮಾಡಿದ್ದಾರೆ. ಅದು ರಾಜಕೀಯೇತರಾಗಿ ಮಾಡಿದರು, ಬಟ್ ಕಾಂಗ್ರೆಸ್ ಹೈಕಮಾಂಡ್ ಇಂಟರ್ವೀಟ್ ಅದನ್ನು ರಾಜಕೀಯ ಸಮಾವೇಶವಾಗಿ, ಕಾಂಗ್ರೆಸ್ ಸಮಾವೇಶವಾಗಿ ಅದು ಅದನ್ನು ಪರಿವರ್ತನೆ ಮಾಡ್ತಾ ಇದೆ. ಬಟ್ ಸ್ಟಿಲ್ ಅಲ್ಟಿಮೇಟ್ಲಿ ಇದೇನು ಗೊತ್ತಾ ನಿಮಗೆ? ಶಕ್ತಿಮಾನ್ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಇನ್ನಷ್ಟು ಪವರ್ಫುಲ್ ಆಗಿದ್ದಾರೆ, ಇನ್ನಷ್ಟು ಶಕ್ತಿವಂತರಾಗಿದ್ದಾರೆ, ಮತ್ತಷ್ಟು ಶಕ್ತಿಯನ್ನು ತುಂಬಿಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ. ಆದ್ದರಿಂದ ಬಿ ಜೆ ಪಿ ಹೆಚ್ಚು ಯು ಸಿ ಅವ್ರದ್ದು ಯಾವುದು ವರ್ಕೌಟೇ ಆಗ್ತಿಲ್ಲ, ಏನು ಮಾಡಿದ್ರು ವರ್ಕೌಟ್ ಆಗ್ತಿಲ್ಲ. ಹಣದ ತೈಲಿ ಅಂತಂದ್ರೂ ವರ್ಕೌಟ್ ಆಗ್ತಿಲ್ಲ, ಖರೀದಿ ಮಾಡೋಕ್ಕೂ ಪ್ರಾಬ್ಲಮ್. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ನೋಡಿ ಒಡೆದ್ಬಿಟ್ಟು ಬೆಂಕಿ ಹಚ್ಚೋಣ ಅಂದ್ರೆ ಅದು ಮಾಡೋಕ್ಕಾಗ್ತಾ ಇಲ್ಲ. ಸಮಾಜದ ಒಳಗಡೆ ಒಡೆಯೋಣ ಅಂತೇಳಿ ವಕ್ಫು ಪಕ್ಫು ಅಂತ ಗಲಾಟೆ ಹೊಡೆದ್ರು, ಅದು ವರ್ಕೌಟ್ ಆಗ್ತಿಲ್ಲ. ಸೊ ಇದು ಎಲ್ಲವೂ ಏನಿದೆ, ಇದು ಬಿ ಜೆ ಪಿಯನ್ನು ಹತಾಶರನ್ನಾಗಿ ಮಾಡಿದ್ದೆ, ಮೋದಿ ಅಮಿತ್ ಶಾ ಅವರನ್ನ ಹೆಸ ಮಾಡಿದ್ದೆ. ಯಾಕಂದರೆ ಕರ್ನಾಟಕ is important state. ಯಾಕೆ ಅನ್ನೋದು ನಾನು ಇವತ್ತಿಗೆ ಹೇಳಕ್ಕೆ ಸಮಯ ಇಲ್ಲ ನನಗೆ. Maharashtra is also important state business ದೃಷ್ಟಿಯಿಂದ. ಸೊ ಆ ಕಾರಣಕ್ಕೆ ಏನೇನೋ ಮಾಡಿ ಮಹಾರಾಷ್ಟ್ರ ಹಿಡ್ಕೊಂಡಿದ್ದಾರೆ, ಅವ್ರಿಗೆ ಕರ್ನಾಟಕ ಹಿಡ್ಕೋಬೇಕು, ಯಾಕಂದರೆ ಬಿಸ್ನೆಸ್ ದೃಷ್ಟಿಯಿಂದ ಭಾಳ ಮುಖ್ಯ. ಈ B J P Modi Amit Shah very good business man, very good sales man. ಅವರಿಗೆ ಅವರೆಲ್ಲ ಚಟುವಟಿಕೆ ಕರ್ನಾಟಕನೂ ಬೇಕು ಅವ್ರಿಗೆ. They are trying. ಅದಕ್ಕೆ ಸಿದ್ದರಾಮಯ್ಯ ಒಂದು ರೆಸಿಸ್ಟೆನ್ಸನ್ನು ಕೊಡ್ತಿದ್ದಾರೆ ಈಗ. ಅದರಿಂದ ಅವರು ಶಕ್ತಿಮಾನ್ ಸಿದ್ದರಾಮಯ್ಯ ಆಗಿದ್ದಾರೆ. ಎನಿವೆ, ಇದು ಇವತ್ತಿನ ಈ ಸಮಯದ ಸುದ್ದಿ ವಿಶ್ಲೇಷಣೆ. ನನ್ನ ವಾಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ಎಲ್ಲರಿಗೂ ನಮಸ್ಕಾರ.